ಶಿಷ್ಯ, ಇವತ್ತಿನ ನಮ್ಮ ಪ್ರಸಾದ ಯಾರ ಮನೆಗೈತಪ್ಪ?
ಪರ ನಮ್ಮ ಭಕ್ತ ಸೀರಿಯಳ ದೇವೇಂದ್ರಪ್ಪ ಅವ್ರ ಮನೆ ರೀ ಇವತ್ತು.
ನಮ್ಮ ದೇವೇಂದ್ರಪ್ಪನ ಮನೆ.
ಹಾಂ
ಆಹಾ, ಬರಬ್ಬರಿ ಮನೆ ಹಿಡ್ದಿ ಶಿಷ್ಯ. ಹನ್ನೊಂದು ವರ್ಷ ಆತ ಮನೆಗೆ ಹೋಗಿ. ನಡಿ ಹೋಗೋಣ.
ವಾರ ತೊಂದ್ರೆ ಯಾವ ಓಸಿ ಹೆಚ್ಚು ಹೆಚ್ಚು ಬರೀ ಲಾಸ್ ಆಗತ್ತ, ಒಂದು ಬರಲ್ದು ನಂಬರ್ ಹೆಂಗ್ ಮಾಡಪ್ಪ?
ನಂದು ನಂದು ಒಂದು ವಾರ ಆಯ್ತು, ಒಟ್ಟ ಬೀಳುವಲ್, ಓಸಿ ಬೀಳುವಲ್. ಏನ್ ಮಾಡಕೋ ನನಗೆ ಗೊತ್ತಾವಲ್ತು ನಿನಗೆ. ಅಲ್ಲಿ ಅಜ್ಜರ್ ಬರಕತ್ತಾರ ಅಲ್ಲಿ ಕ್ಯಾನ ಅವ್ರನ್ನ ಒಂದ್ ಕ್ಯಾ
ನಮಸ್ಕಾರ ಗುರುಗಳ, ನಮಸ್ಕಾರ.
ನಿಲ್ಲಿ ನಿಲ್ಲಿ, ಹಾಗೆಲ್ಲ ಗುರುಗಳ ಹತ್ರ ಹೋಗ್ಬಿಡ್ದು. ಹೇಳಿ ನಿಲ್ಲಿ ನಿಲ್ಲಿ
ಬಾಳ ದಿನಕ್ಕೆ ಸಿಕ್ಕಾರಿ ಗುರುಗಳು.
ಭಾಳ ದಿವಸ ಸಿಕ್ಕಾರ ಗುರುಗಳು ಸಿಕ್ಕಾರ.
ಒಂದ್ ಸ್ವಲ್ಪ ನಮ್ ನಂಬರ್ ಕೇಳ್ತೀನಿ
ದೂರ ನಿಲ್ಲಿ, ದೂರ ನಿಲ್ಲಿ,
ನಾವು ನಾವು ಸ್ವಲ್ಪ ಒಂದ್ ನಾಲ್ಕು
ತಡ್ರಿ.
ದೂರ ನಿಲ್ಲಿ.
ನಂಬರ್ ಕೇಳ್ತೀವಿ, ಭಾಳ ದಿವಸ ನಂಬರ್ ಕೇಳಕತ್ತೀವಿ.
ಒಂದ್ ಸ್ವಲ್ಪ ಬಾಳ ದಿನ ಆಯ್ತು ನಂಬರ್ ಕೇಳ್ಕೊಂಡು.
ಮಾತಾಡೋ ಒಂದ್ ಸ್ವಲ್ಪ ದೂರ ನಿಲ್ಲಿ ಅಷ್ಟೇ.
ನಮಸ್ಕಾರ ರೀ ಗುರುಗಳ.
ಗುರುಗಳು ನಮಸ್ಕಾರ.
ಅಪ್ಪ ಒಂದ್ ವಾರ ಆತ್ರಿ, ಒಂದು ಓಸಿ ಆಗೋಲ್ರಿ. ಯಾವ್ದೋ ಮತ್ತೊಂದು ಚಂದ ನಂಬರ್ ಹೇಳ್ರಿ ಅಪ್ಪ.
ಓಸಿ ನಂಬರ್ ಒಂದು ಯಾವ್ದ್ರಿ ಚಲೋ ನಂಬರ್ ಹೇಳ್ರಿ. ನಮ್ದು ಭಾಳ ಐತಿ, ಕಷ್ಟ ಐತಿ.
ಹೇಳ್ತೀನಿ ಹೇಳ್ತೀನಿ ಶಿಷ್ಯ.
ಹಾ ಗುರುಗಳೇ,
ಭಕ್ತರಿಗೆ ಪ್ರಸಾದ ಕೊಡಪ್ಪ.
ಇಲ್ಲ ಪ್ರಸಾದ ಕೊಡ್ತಾರ ಅಜ್ಜಾರ್, ಪ್ರಸಾದ ಐತಾರ, ಪ್ರಸಾದ ಕೊಡ್ತಾರ ನೋಡ್ದ, ಪ್ರಸಾದ ಐತಾರ ಅಜ್ಜಾರ್. ನಾಲ್ಕು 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 ನಾಲ್ಕು
ನಾ ಕಾಡಿ ಅಪ್ಪ ರಾಜಾರ ಒಳ್ಳೇದಾತ್ರಿ, ಬರ್ತೀವಿ ಅಪ್ಪ.
ಒಳ್ಳೇದ ಬರ್ತೀವಿ ಅಜ್ಜಾರ್.
ಒಳ್ಳೇದಾಗುತ್ತೆ, ಹೋಗಿ ಬರ್ರಿ. ಅಬ್ಬಾ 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 ಅಬ್ಬಾ, ಈ ದೇವೇಂದ್ರಪ್ಪಗೆ ನಮ್ಮ ಆಶೀರ್ವಾದ ಎಂಥ ದೊಡ್ಡ ಯಶಸ್ಸು ಕೊಟ್ಬಿಡತ್ತಲ್ವ ಶಿಷ್ಯ.
ಗುರುಗಳೇ ನಿಮ್ಮ ಮಹಿಮೆನೇ ಆಗಿದೆ ಗುರುಗಳೇ.
ಹೋಗ ನಡಿ ವಿಚಾರ್ಸಣ.
ಅಪ್ಪ, ನಮಸ್ಕಾರ ರೀ. ಬಾ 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 ಬಾ, ಭಾಳ ವರ್ಷಕ್ಕೆ ಬಂದ್ರಲ್ರಿ ಅಪ್ಪಾಜಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ದೇವೇಂದ್ರಪ್ಪ, ಆರಾಮದ್ಯಾ?
ಶಿವ ಶಿವ. ಏ ಆರಾಮದೇನಪ್ಪ. ಯವ್ವ ಸಸ್ಯ, ಏ ಸಸ್ಯ,
ಹೇಳ್ರಿ ಮಮ್.
ಒಂದ್ ಚಮ್ ನೀರ್ ತಮ್ಮ, ಅಜ್ಜಾರ್ ಬಂದಾರ.
ಹ್ಞೂ ರೀ, ಹಾನ್ರಿ ಮಮ್.
ತಮ್ಮ. ಏ ಬೇಡ, ಬರ್ರಿ. ಬರ್ರಿ. ಹ್ಮ್ ಕೂಡ್ರಪ್ಪ, ಕೂಡ್ರಿ.
ಅಂದಂಗ ಈ ಏನೋ ನಂಗೆ ಗುರ್ತ ಸಿಗ್ಲಿಲ್ಲಲ್ಲ.
ಆಯಪ್ಪ, ಈ ನಮ್ಮ ಮನೆ ಸೊಸಿ ಅಪ್ಪ, ಹಿರಿಯ ಸೊಸಿ.
ಶಿಷ್ಯ ಅಪ್ಪ, ಚೆನ್ನಾಗಿರೋ ಮನೆ.
ಹ್ಮ್ ಹ್ಮ್ ಶಾಣೆಕದಾಳಪ್ಪ ಒಳ್ಳೆ. ನೀವು ಬರ್ಲಿಲ್ಲ, ಹೋದ ವರ್ಷ ನನ್ನ ಲಗ್ನ ಆತಪ್ಪ.
ಹಾ ಹಾ
ಹ್ಮ್ ನಿಮ್ಗೆ ಹೇಳಿ ಕಳ್ಸಿದ್ನಪ್ಪ, ನೀವು ಬರ್ಲಿಲ್ಲ.
ಹೆಂಗ್ ಬರಕ ಕಲ್ತೈತಿ ದೇವೇಂದ್ರಪ್ಪ.
ಹ್ಮ್
ಕೇದಾರನಾಥ, ಬದ್ರಿನಾಥ, ಹಿಮಾಲಯ, ಅದು ಇದು ಎಲ್ಲಾ ಪುಣ್ಯಕ್ಷೇತ್ರಗಳನ್ನ ನಾವು ಭೇಟಿಯಾಗಿ ಬರಕ್ ಹೋಗಿದ್ವಿ. ಹಂಗಾಗಿ ಕಲ್ಲಿಲ್ಲಪ್ಪ.
ಹೌದಪ್ಪ ಹೌದಪ್ಪ. ಮತ್ತೆ ಇಲ್ಲಕ್ರ ಈ ನಮ್ಮನೆ ಆದಿರಪ್ಪ ನೀವು.
ಗುರುಗಳೇ, ನಮ್ಮನ್ನು ಬಿಟ್ಟು ಆ ಕ್ಷೇತ್ರಗಳಿಗೆ ಯಾವಾಗ ಹೋಗಿದ್ದೀರಿ?
ಇಷ್ಟು ದೊಡ್ಡ ಸ್ವಾಮಿ ಆದ್ಮೇಲೆ ಅಂತೆಲ್ಲ ಹೋಗಿ ಬರ್ತಾನಂತ ಏನೇನ ಹೇಳಿ ಮೇಂಟೈನ್ ಮಾಡ್ಬೇಕು ಶಿಷ್ಯ. ನಿನಗೆ ಗೊತ್ತಿಲ್ಲ, ಬಾಯಿ ಮುಚ್ಚಿಂದ ಇರು.
ಅದಕ್ಕೆ ನಾನು ನಿಮ್ಮ ಶಿಷ್ಯ ಆಗಿದ್ದೀನಿ ಗುರುಗಳೇ.
ಏನು ಅಂದಂಗ ಆತಲ್ಲಪ್ಪ ಅಪ್ಪಾರ?
ಏನಿಲ್ಲ ರೀ, ಸೆಕೆ ಬೇರೆ ಇದೆ, ಸ್ವಲ್ಪ ಫ್ಯಾನಾರ ಹಾಕಕ್ ಹೇಳಿ.
ಏ ಆಗ್ತೀನಪ್ಪ. ಯವ್ವ ಪ್ಯಾನ್ ಹಾಕವ, ಪ್ಯಾನ್ ಹಾಕವ.
ದೇವೇಂದ್ರಪ್ಪ, ಈ ವರ್ಷ ಮಳೆ ಬೆಳೆ ಎಲ್ಲ ಹೆಂಗೈತಪ್ಪ?
ಯಪ್ಪ ಎಲ್ಲ ಬೇಸೈತಪ್ಪ, ಎಲ್ಲ ನಿಮ್ ದೇವ್ರ ದಯದಿಂದ ಎಲ್ಲ ಚಲೋ ಐತಪ್ಪ. ಈ ವರ್ಷ ಬೇಸೈತಿ, ಮಳೆ ಬೆಳೆ ಭಾಳ ಚಲೋ ಐತಪ್ಪ. ಭಾಳ ವರ್ಷ ಆತಪ್ಪ ನೀವು ಬರ್ಲಿಲ್ಲ. ಯಪ್ಪ ಪ್ರಸಾದಕ್ಕೆ ರೆಡಿ ಮಾಡಿಬಿಡ್ಲಪ್ಪ.
ಹಾ, ರೆಡಿ ಮಾಡ್ಬಿಡು.
ಹೋ ಆಯ್ತು ಆಯ್ತಪ್ಪ, ರೆಡಿ ಮಾಡಿ. ಯವ್ವ ಆ ಪ್ರಸಾದಕ್ಕೆ ರೆಡಿ ಮಾಡಿಬಿಡು. ಪೂಜಾಕ್ಕ ಸಾಮಾನು ತೊಂಬ, ಎಲ್ಲ ರೆಡಿ ಮಾಡು.
ನಿಲ್ರಿ ನಿಲ್ರಿ, ಹೆಣ್ಮಕ್ಳೆಲ್ಲ ಗುರುಗಳ ಹತ್ರ ಬರಬಾರ್ದು.
ಹೌದಲ್ಲಪ್ಪ? ಆಯ್ತು ತಡಿಯವ, ನಾ ಮಾಡ್ತೇನೆ ತಡಿ.
ಅಪರೂಪಕ್ಕೊಂದು ಒಳ್ಳೆ ಚಾನ್ಸ್ ಸಿಕ್ಕಿತ್ತು, ಅದನ್ನು ಹಾಳು ಮಾಡಿಬಿಟ್ಟಲ್ಲ ಅಲ್ಲಿ ಕಳ್ಳ ಶಿಷ್ಯ. ಯಾಕೆ ಗೊತ್ತಾಗ್ಲಿಲ್ಲ ನನಗೆ, ಎಲ್ಲಿಟ್ಟು ಬುದ್ಧಿ. ಹ್ಮ್, ಇನ್ನೇನ್ ದೇವೇಂದ್ರಪ್ಪ?
ಹಾ ಹೇಳಪ್ಪ, ಸ್ಟಾರ್ಟ್ ಮಾಡಿಬಿಡಣಪ್ಪ.
ಹಾ
ಯಪ್ಪ ಪ್ರಸಾದ ಮಾಡಿಬಿಡ್ತಾರೆ, ಸಾಷ್ಟಾಂಗ ಹಾಕ್ಬಿಡಣ.
ಹ್ಮ್, ಹಾಕ್ಬಿಡಪ್ಪ.
ಹ್ಮ್ ಯವ್ವ ಪ್ರಸಾದ ರೆಡಿ ಮಾಡಿಬಿಡು.
ಹ್ಞೂ ರೀ ಮಾವ.
ಹ್ಮ್ ಹ್ಮ್ ಆಯ್ತಮ್ಮ. ಹ್ಮ್ ಆ ರೈಸ್ ಗೀಸ್ ಎಲ್ಲ ರೆಡಿ ಮಾಡಮ್ಮ, ಒಳಗೆಲ್ಲ ರೆಡಿ ಮಾಡು. ಓಕೆ. ಹ್ಮ್ ಸಾಷ್ಟಾಂಗ ಹಾಕ್ಬಿಡಣಪ್ಪ.
ತಡಿ ತಡಿ ತಡಿ,
ಯಪ್ಪ ಯಾಕಪ್ಪ?
ನಾನು ನಿನ್ನ ಮನೆಗೆ ಬರ್ಲಾರ್ದ ಎಷ್ಟು ವರ್ಷ ಆತಪ್ಪ?
ಆ ಯಪ್ಪ ಒಂದು ಹತ್ತು ಹನ್ನೊಂದು ವರ್ಷ ಆಗಿರ್ಬೋದಪ್ಪ.
ಹ್ಮ್, ಹನ್ನೊಂದು ವರ್ಷ.
ಹ್ಮ್ ಹನ್ನೊಂದು ವರ್ಷ ಆಗೈತಪ್ಪ.
ಹಾ, ನಾನು ಬಂದಾಗೆಲ್ಲ ಏನ್ ಕೊಡ್ತಿದ್ಯಪ್ಪ?
ಯಪ್ಪ ಒಂದ್ ಚೀಲ ಗೋಧಿ, ಒಂದ್ ಚೀಲ ಅಕ್ಕಿ, ಒಂದ್ ಚೀಲ ನೆಲ್ಲು, ಒಂದು ಮಣ ಬೆಲ್ಲ, ಒಂದು ಹನ್ನೊಂದು ನೂರು ರೂಪಾಯಿ ಕೊಡ್ತಿದ್ನಪ್ಪ.
ಹ್ಮ್, ಈಗ ನಾನು ಬರಲಾರ್ದ ಹನ್ನೊಂದು ವರ್ಷ ಆತು.
ಹ್ಞೂನಪ್ಪ.
ಹನ್ನೊಂದು ವರ್ಷದ ಮಠ ನೀನು ನನಗ ಅದ್ಯಾವುದು ಕೊಟ್ಟಿಲ್ಲ.
ಹ್ಞೂ. ಹೌದಪ್ಪ, ಕೊಟ್ಟಿಲ್ಲ.
ಆ ಈಗ ಹನ್ನೊಂದು ವರ್ಷ ಆದ್ಮೇಲೆ ನಾನು ಬಂದೀನಿ.
ಹ್ಞೂನಪ್ಪ.
ಈಗ ನೀ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಹನ್ನೊಂದು ಚೀಲ ಅಕ್ಕಿ, ಹನ್ನೊಂದು ಚೀಲ ಗೋಧಿ, ಹನ್ನೊಂದು ಚೀಲ ಬ್ಯಾಳಿ, ಹನ್ನೊಂದು ಮಣ ಬೆಲ್ಲ.
ಹ್ಞೂನಪ್ಪ. ಹ್ಞೂನಪ್ಪ. ಹಾ ಹ್ಞೂ ಅಲ್ಲೆಲ್ಲಿ
ಹ್ಮ್ ವರ್ಷಕ್ಕೆ ಎಷ್ಟು ದುಡ್ಡು ಕೊಡ್ತಿದ್ಯಪ್ಪ?
ಹನ್ನೊಂದು ನೂರು ರೂಪಾಯಿ ಕೊಡ್ತಿದ್ದೆಪ್ಪ.
ಹ್ಮ್ ಈಗ ಹನ್ನೊಂದು ವರ್ಷಕ್ಕೆ ಎಷ್ಟು ಹಾಕು? ಅದು ಅಷ್ಟು ರೊಕ್ಕ ಕೊಟ್ರ ಸಾಷ್ಟಾಂಗ ಹಾಕ್ಬೋದು.
ಹಂಗಂದ್ರೆ ಹೆಂಗ್ರಿ ಅಪ್ಪ, ಈ ವರ್ಷದ ಏಟ್ ಐತಿ ಆಟ್ ಕೊಡ್ತೀವಪ್ಪ, ತಗೊಂಡ್ ಹೋಗ್ರಿ. ನೀವು ಈ ವರ್ಷ ಬರ್ಲಾರ್ದ ಬೆಳೆ ಬಂದಿಲ್ಲ, ಮಳೆ ಬಂದಿಲ್ಲಪ್ಪ, ಹಂಗಾಗಿ ನೀವು ಬರ್ಲಾರ್ದಕ್ಕೆ ಹಂಗಾಗೈತಿ. ಅದಕ್ಕ ಈ ವರ್ಷ ಏಟ್ ಕೊಡ್ತೀವಪ್ಪ, ಆಟ್ ತಗೊಂಡ್ ಹೋಗ್ರಿ. ಏನು ಬಡತನ ಮನಿ ಯಾಗ ನೀವು ಇದ್ದಿದ್ರಂಗ ಏನೋ ಮಾಡಿ ಮಾಡ್ಕೊಂಡ್ ಜೀವನ ಮಾಡ್ಕೊಳಕತ್ತೀನಿ ಅಪ್ಪ. ಏಟ್ ಐತೆ ಅಟ್ ತಗೊಂಡ್ ಹೋಗಿಯಪ್ಪ ಈ ವರ್ಷ. ಮತ್ತೆ ಮುಂದೆ ನೋಡೋಣಪ್ಪ, ನಿಮ್ಗೇನು ಕಮ್ಮಿ ಮಾಡಾಗಲ್ಲ. ಭಗವಂತ ನಿಮಗೆ ಕೊಟ್ರ ಭಗವಂತ ನಮ್ಗೆ ಹೆಂಗಾರ ಮಾಡಿ ನಮ್ಗೆ ಕೊಡ್ತಾನೆಪ್ಪ. ಈ ವರ್ಷ ಏಟ್ ಐತೆ ಅಟ್ ತಗೊಂಡ್ ಹೋಗ್ರಪ್ಪ.
ಅದಂಗಲ್ಲ ದೇವೇಂದ್ರಪ್ಪ, ಈಗ ಹನ್ನೊಂದು ವರ್ಷದ ಮಟ್ಟ ನೀನು ಕೊಡೋದನ್ನ ಏನಾದ್ರು ನನಗೆ ಕೊಡ್ಲಿಲ್ಲಪ್ಪ ಅಂತಂದ್ರ ನೀನು ಸಾಷ್ಟಾಂಗ ಹಾಕಕ್ಕ ಬರಂಗಿಲ್ಲ.
ಹ್ಞೂ.
ನಿನ್ನ ಒಳ್ಳೇದ ಕೇಳಕತ್ತೀನಿ, ಯೋಚನೆ ಮಾಡು.
ಅಯ್ಯೋ ಶಿವ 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 ಯಪ್ಪ ಹಂಗ
ಸಾಷ್ಟಾಂಗ ಹಾಕಕ್ಕ ಬರಂಗಿಲ್ಲ, ಮತ್ ಮುಂದಕ್ಕೆ ನಿನಗೆ ಒಳ್ಳೇದಾಗತ್ತಿಲ್ಲ ಗೊತ್ತಿಲ್ಲ, ಯೋಚನೆ ಮಾಡು.
ಏ ಹಂಗೆಲ್ಲ ಮಾಡ್ಬೇಡ ಯಪ್ಪ, ಹಂಗ ಮಾಡ್ಬೇಡಪ್ಪ. ನಿನ್ನ ಹೊಟ್ಟೆಗ್ಲಿಂದ ಬಿದ್ದಾರ ನಾವು, ಹಂಗ ಮಾಡ್ಬೇಡಪ್ಪ. ನೀನ್ ಏನು ನಿನ್ನ ಕಣ್ಣಾಗ ಹಾಕ್ಯಂದ್ ಹೋಗು, ನಮ್ಮನ್ನ ಹೊಟ್ಟೆಗೆ ಹಾಕ್ಯಂದ್ ಹೋಗು.
ಹೌದಾ? ಕರ್ ಕರ್ಸು, ಆಟೋ ಕರ್ಸು, ಎಲ್ಲ ತುಂಬಿಸು, ನಾನು ಕಳ್ಸು, ನಿನ್ಗೆಲ್ಲ ಒಳ್ಳೇದಾಗತ್ತೆ.
ಶಿವ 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 ಶಿವ, ಇದು ಒಳ್ಳೆ ಪರಿಸ್ಥಿತಿ ಬಂತಲ್ಲೋ ಯಪ್ಪ ನನಗ. ಹಾ, ಎಲ್ಲಿಂದ ತರಲೋ ಯಪ್ಪ ನಾನು ಹನ್ನೊಂದು ಸಾವಿರ ಹನ್ನೊಂದು ಚೀಲ ಎಲ್ಲೆಲ್ಲಿ ತರಲೋ ಯಪ್ಪ ಭಗವಂತ. ಇದ್ದಷ್ಟು ಬೆಳೆದೈತಪ್ಪ, ಏನಾರ ಮಾಡ್ಯಪ್ಪ.
ಹಂಗ ಮಾಡಕ್ ಬರಂಗಿಲ್ಲ ದೇವೇಂದ್ರಪ್ಪ, ಕೊಡ್ಬೇಕಂದ್ರ ಕೊಡ್ಬೇಕು. ಹ್ಮ್
ಗುರುಗಳಿಗೆ ಏನಪ್ಪ ಹಂಗ್ಯಾಕ್ ಮಾಡ್ತಾರಪ್ಪ? ಅಲ್ಲೇಪ್ಪ.
ಗುರುಗಳೇ, ಗುರುಗಳೇ, ಇಷ್ಟ ಆಯ್ತು.
ಇಲ್ಲ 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 ಇಲ್ಲ, ತಮಿಳ್ನಾಡಿಗೆ ಒಟ್ಟೊಟ್ಟ ನೀರು ಬಿಡಕ್ಕಾಗಲ್ಲ.
ಇವನು ಇಲ್ಲಿ ಹೋದ್ರೆ ಇದಾಯ್ತಪ್ಪ. ಇವನು ಅವನು ಹನ್ನೊಂದು ನನ್ನ ಚೀಲ ಯಾರು ಕೊಡ್ತಿದ್ದಾರೆ? ಕೊಟ್ಟು ಅಷ್ಟು ತಿನ್ಕೊಂಡು ಹೋಗ್ಬಿಟ್ರೆ ಆಯ್ತು. ನಮ್ಮ ಹೊಟ್ಟೆ ತೋರಿಸ್ಬಿಡತ್ತೆ ಇರುವ್ರಿ.
ಎಲ್ಲ ನನ್ನ ಚೀಲ ಹಾಕಿದ್ರ ಹನ್ನೊಂದ್ ಸಾವಿರ ಕೊಟ್ರ, ಆಟೋ ತರ್ಸಿ ಎಲ್ಲ ತುಂಬಿದ್ರ.
ಗುರುಗಳೇ ಕೊಡ್ತಾರೆ ಬನ್ನಿ, ಮುಂದಿನ ವರ್ಷ ಕೊಡ್ತಾರೆ.
ಮುಂದಿನ ವರ್ಷ
ಹ್ಞೂನಪ್ಪಾಜಿ, ಏನಾರ ಮಾಡಿ ಹೊಟ್ಟೆಗೆ ಹಾಕ್ಯಾರಪ್ಪ, ಹಂಗ್ ಮಾಡ್ಬೇಡ್ರಿ.
ಯಾಕೆ ದೇವೇಂದ್ರಪ್ಪ ಪರೀಕ್ಷೆ ಮಾಡಕತ್ತಿದ್ಯಾ ಈ ಸ್ವಾಮಿನ?
ಮುಂದಿನ ವರ್ಷ ಯಪ್ಪ ನೀನ ಪರೀಕ್ಷೆ ಮಾಡಕತ್ತಿ ನಮ್ಮನ್ನ. ನಾನು ಬಡಪಾಯಿ ಮಂದಿ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಯಾಕೋ ನನ್ನಪ್ಪ, ಹಂಗ್ ಮಾಡ್ಬೇಡಪ್ಪ.
ನನ್ನ ಆಶೀರ್ವಾದದಿಂದ ಎಷ್ಟೊಂದು ಬೆಳೆದಿದ್ದೇವಂದ್ರಪ್ಪ.
ಯಪ್ಪ ನಿನ್ನ ಆಶೀರ್ವಾದ ಬೇಕು ಯಪ್ಪ, ಆಶೀರ್ವಾದ ಕಮ್ಮಿ ಆಗಿರೋದಕ್ಕೆ ಹಿಂಗಾಗಿ ದೇವ್ರು. ಹಂಗ್ ಮಾಡ್ಬೇಡ ಯಪ್ಪ. ನೀವಾರ ಹೇಳ್ರಪ್ಪ, ಏನಾರ ಮಾಡ್ರಿ ಈ ವರ್ಷ, ಏನಾರ ಮಾಡಿ ಇದನ್ನ ಮಾಡ್ತೀನಿ ನಾನು.
ಯಪ್ಪ ನಾ ಕೊಡ್ತೇನೆ, ನೀವು ಚಿಂತೆ ಮಾಡ್ಬೇಡ್ರಿ.
ಅಯ್ಯೋ ನಮ್ಮವ್ವ,
ನಮ್ಮ ಮಾವರ್ ಮನೆಗಿಂದ ಇಲ್ಲ ಅಂದ್ರುನು ನನ್ ತವ್ರ ಮನೆಗಿಂದ ತರ್ಸ್ಕೊಡ್ತೀನಿ.
ಶಭಾಷ್ ಮಗಳ. ದೇವೇಂದ್ರಪ್ಪ ನೋಡು ಎಷ್ಟು ಚೊಲಕದಳ ನಿನ್ ಸೊಸಿ. ನನ್ನ ಆಶೀರ್ವಾದದ ಬಲದಿಂದನೇ ಇಂಥ ಒಳ್ಳೆ ಸೊಸೆ ಸಿಕ್ಕಾಳ್ ನಿನಗ.
ಆಗಲಪ್ಪ ಯಪ್ಪ. ಯವ್ವ ಏ ಲಕ್ಷ್ಮವ್ವ, ನಿನಗೆ ಏಟ್ ಹೇಳ್ಬೇಕಪ್ಪ ಕೊಡಿ ನಡಿಬೇಕು. ಒಂದ್ ಮಾತು ಹೇಳ ನಡಿಗೆ ಗೊತ್ತಾಗಲ್ಲ. ನಾವು ಏನ ಅಲ್ಲ ಬೇ ಲಕ್ಷ್ಮವ್ವ, ಅವ್ರು ಹೇಳಿದ ಮೇಲೆ ಗಟ್ಟಿಯಾಗಿ ಬಿಟ್ಟು ಹೋಗಾರಲ್ಲ, ಅವ್ರು ಏನ್ ಕೇಳ್ತಾರ ಅದನ್ನ ಕೊಡ್ಬೇಕಾಕತಿ. ಅದಕ್ಕ ನಾನು ಇಲ್ಲ ಈ ವರ್ಷ ಅಂತ ಅಂದಿದ್ದೆ. ಹೆಂಗ ಹ್ಞೂ ಅಂತ ಬಂದ್ಬಿಟ್ಟಲ್ಲ, ಇವ್ರು ಗಟ್ಟಿಯಾಗಿ ಕೇಳ್ತಾರೆ, ಎಲ್ಲಿಂದ ಕೊಡೋಣ? ಆಗಿರವ ಸಾಳಾಗ್ಯಾವ.
ಮಾವರ, ನೀವ್ ಚಿಂತೆ ಮಾಡ್ಬೇಡ್ರಿ, ನಾ ಎಲ್ಲ ಒಂದ್ ಐಡಿಯಾ ಮಾಡೀನಿ.
ಏನ್ ಮಾಡ್ತೀವಿ ಐಡಿಯಾ ನೀನು?
ನಾನಾ ಸಾಷ್ಟಾಂಗ ನಮಸ್ಕಾರ ಹಾಕ್ತೀನಿ ಅವ್ರಿಗೆ, ನೀವ್ ಚಿಂತೆ ಮಾಡ್ಬೇಡ್ರಿ.
ಹೌದಾ? ಏನ್ ಮಾಡ್ತೀವಿ ನೋಡಿ, ಅದನ್ನ ಪ್ರಸಾದ ಮಾಡಿ ಒಟ್ಟು ಅವ್ರು ಪ್ರಸಾದ ಮಾಡಿ ತಣ್ಣಗಾಗಿ ಹೋದ್ರಿ ಮನೆತನ ಚಲೋ ಇರ್ತದೆ. ಬೇವ ನಾಕ್ ಮಾಡ್ಯವ, ಏನಾರ ಮಾಡ. ಹಾ, ರೆಡಿ ಮಾಡ್ಕೊಂಬಾ. ಹಾ ಯಪ್ಪ, ಪೂಜೆಕ್ ರೆಡಿ ಆತಾಳ, ಎಲ್ಲ ರೆಡಿ ಆಗತ್ತಾ? ನೀವೇನ್ ಚಿಂತೆ ಮಾಡ್ಬೇಡ್ರಿ, ಪೂಜೆನೂ ಮಾಡ್ತೀವಿ, ಸಾಷ್ಟಾಂಗನು ನಮ್ ಸೊಸೆ ಆಗ್ತಾಳ. ಹಾ
ಯಾರ ಹಾಕಿದ್ರ ನನ್ಗೇನ್ ದೇವೇಂದ್ರಪ್ಪ, ನಿನ್ನ ಸಸಿ ಹೆಂಗಿದ್ರು ಬಾರಿ ಚೊಲಕ್ಕೆದಳ, ಹಾಕ ಹಾಕಿ.
ಯಪ್ಪ ಯಪ್ಪ ನಾ ಪೂಜೆನ ಮಾಡ್ತೀನಿ, ಸಾಷ್ಟಾಂಗನು ನಾನ ಹಾಕ್ತೀನಿ ಯಪ್ಪ.
ಆಯ್ತು ಆಯ್ತು,
ಹಾಕ್ಲಿ ಹಾಕ.
ರೆಡಿ ಮಾಡ್ತೀವಳೆ.
ನನ್ನೇನು ಸಾಮಾನ್ಯ ಅನ್ಕೊಂಬಿಟ್ಟಾರ ಶಿಷ್ಯ ಇವ್ರು.
ಅಪ್ಪ ಗುರುವೇ, ನಿಮ್ ಬಗ್ಗೆ ಗೊತ್ತಾಗ ದುರ್ಗ ಬಂದಾಳ ಮೇಲೆ ಸಣ್ಣ ಬ್ಯಾಟಿನ.
ಏನದು ಗುಣಗದು, ಏನದು ಬ್ಯಾಟಿ?
ಏನಿಲ್ಲ ಗುರುಗಳೇ, ಕಾಲು ಕಡೆ ಹಾಕೊಂಡು ಬ್ಯಾಟಿಗಳು ಮಾಡಿ ಬಿಡೋಣ.
ಸರಿ ಸರಿ. ಹ್ಮ್ ಎಷ್ಟೊತ್ತದು? ಬೇಗ ಬಂದು ಸಾಷ್ಟಾಂಗ ಹಾಕ್ರಿ.
ಏ ಆಯ್ತಪ್ಪ, ರೆಡಿ ರೆಡಿನ ಮಾಡ್ಬಿಡ್ತೀವಿ.
ಯಪ್ಪ, ನಾನ್ ಸಾಷ್ಟಾಂಗ ನಮಸ್ಕಾರ ಹಾಕ್ತೀನ್ರಿ ಅಪ್ಪ.
ಹಾಕವ.
ಆದ್ರೆ ನಂಗೊಂದ್ ಕಂಡೀಷನ್ ಐತ್ರಿ ಅಪ್ಪ.
ಏನವ ಕಂಡೀಷನ್? ಏನ ಕಂಡೀಷನ್ ಇರ್ಲಿ, ಅದಕ್ಕೆ ನನ್ನ ಸಂಪೂರ್ಣ ಒಪ್ಪಿಗೆ ತಗ.
ಯಪ್ಪ, ನೀವು ಪ್ರತಿ ವರ್ಷ ನಮ್ ಮನೆಗೆ ಪ್ರಸಾದಕ್ ಬಂದಾಗ ಒಂದ್ ತಾಟ ಉಂಡಿ, ಒಂದ್ ತಾಟ ಅನ್ನ, ಒಂದ್ ಚರಿ ತುಪ್ಪ, ಒಂದಬ್ರ ಸಾರು ಊಟ ಮಾಡ್ತಿದ್ರಿ ಅಪ್ಪ. ಈಗ ಹನ್ನೊಂದ್ ವರ್ಷದ ನಂತರ ನಮ್ಮ ಮನೆಗೆ ಪ್ರಸಾದಕ್ ಬಂದಿದ್ದೀರಿ. ಈಗ ಹನ್ನೊಂದ್ ವರ್ಷದ್ದು ಒಟ್ಟಿಗೆ ನೀವು ಊಟ ಮಾಡ್ಬೇಕಂದ್ರ ಹನ್ನೊಂದ್ ತಾಟ ಉಂಡಿ, ಹನ್ನೊಂದು ದಬರಿ ಸಾರು, ಹನ್ನೊಂದು ತಾಟು ಅನ್ನ, ಒಂದ್ ಹನ್ನೊಂದು ಚರ್ಗಿ ತುಪ್ಪ ಪ್ರಸಾದ ಮಾಡಿದ್ರೆ ಮಾತ್ರ ನೀವ್ ಹೇಳ್ದಂಗ ಈಗಿಂದೀಗ ಗಾಡಿ ಏರಿ ಕಳಿಸ್ಬಿಡ್ತೀನ್ರಿ ಅಪ್ಪ ಶರಣರು.
ಅಲ್ಲ ಬೇ, ಒಂದ ಸಲಕ್ಕ ಅಷ್ಟಕ್ಕಂತ ಉಣಾಕ ಅದ್ ಹೆಂಗ್ ಸಾಧ್ಯ ಆಗತ್ತ ಬೇ?
ಅಲ್ಲ ಗುರುಗಳೇ, ಹನ್ನೊಂದ್ ವರ್ಷದ್ದು ಒಂದೇ ಸಲ ನೀವು ದಾನ ಕೊಡಂತಂದ್ರೆ ನಾವು ರೈತರು ಮಳೆ ಇದ್ರೆ ಬೆಳಿತೀವಿ, ಇಲ್ಲ ಅಂದ್ರೆ ಇಲ್ಲ. ಅಂತದ್ರಲ್ಲಿ ನೀವು ಬೆಳೆ ಇರ್ಲಾರ್ದ ಬರಗಾಲದಾಗ ಬಂದು ಹನ್ನೊಂದ್ ವರ್ಷದ್ದು ಒಂದೇ ಸಲ ನಮಗ್ ದಾನ ಕೊಡಂದ್ರೆ ನೀವು ಅರ್ಥ ಮಾಡ್ಕೋಬೇಕು ಗುರುಗಳೇ. ರೈತರ ಪಾಡು ರೈತರಿಗೆ ಗೊತ್ತು. ನಾವ್ ಏನ್ ದಾನ ಕೊಡ್ತೀವೋ ನಮ್ ಬೆಳೆ ಬಂದಿದ್ರಷ್ಟಲ್ಲಿ ನಿಮ್ಗ ಅರ್ಥ ಕೊಡ್ತೀವಿ, ಅದನ್ನ ಒಯ್ಬೇಕ್ರಿ ಗುರುಗಳ, ದಯಮಾಡಿ.
ಅಲ್ಲವ್ವ, ಈ ಗುರುಗ ತಿರುಮಂತ್ರ ಹಾಕ್ಬಿಟ್ಟಲ್ಲವ್ವ.
ಅವಾಗ್ಲೇ ಹೇಳಿಲ್ವಾ ಗುರುಗಳೇ, ನಿಮ್ಗಿಂತ ಏನಂದ್ರೆ ದುರ್ಗ ಬಂದಾಳ, ಬ್ಯಾಟಿನೇ ಕಡಿತಾಳ, ಹೊಡೆದ ಬಿಟ್ಲ ಅಲ್ಲಿ ಗುರುಗಳೇ. ಇದೇ ಇನ್ಮೇಲೆ.
ಹ್ಮ್ ಸಾಕ್ ಸಾಕಿರ್ಲಿ, ಪ್ರಸಾದಕ್ಕೆ ರೆಡಿ ಮಾಡ್ರಿ, ನೀವ್ ಹೇಳ್ದಂಗ ಆಗ್ಲಿ.
ಆಯ್ತಪ್ಪ ಆಯ್ತು, ಇವ ರೆಡಿ ಮಾಡಿಬಿಡು ಪ್ರಸಾದ.
ಅಯ್ಯಪ್ಪ, ನನ್ ಉಂಗ್ರ.
ಈ ತಾಟ್ನ್ಯಾಗ ಅದು ಏನ್ ಬಿದ್ರ ಪ್ರಸಾದನ, ಒಳ್ಳೆ ಕೊಡ ಮಾತಾ ಇಲ್ಲ.
ಇರ್ಲಿ ಇರ್ಲಿ ತಡಿ, ಅವ್ನ್ ನೋಡೋಣ.
ಅಯ್ಯಯ್ಯವ್ವ, ನಾವ್ ಒಳ್ಳೆ ಬಂದ್ ಸಿಕ್ಕೊಂಡವ. ನಮ್ಮ ಅಣ್ಣ ಅರ್ಧದಲ್ಲಿ ಬಂಗಾರ ಕೊಡ್ಸಿದ್ ಉಂಗ್ರ ನುಂಗ್ಬಿಟ್ನಸ್ವ.
ಇರ್ಲಿ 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 ಇರ್ಲಿ, ಅದಕ್ಕೆ ಏನಾರ ಒಂದು ಉಪಾಯ ಮಾಡೋಣ. ನಂಗೆ ಯಾಕೆ ಚಿಂತೆ ಮಾಡ್ತೀನಿ ನೀನು? ತಗೋ ಅವ್ರಿಗೆ ಈಗ ತಗೊಳ್ಳಿ ಗುರುಗಳ. ಬಾರ್ಮ, ಮತ್ತೆ ಯಾಕೆ ಲೇಟ್ ಮಾಡ್ತಿ? ಇದು ಅನ್ನ ಸಾರು ಇಟ್ಟಿಟ್ಬಿಡು ಬಾ, ಪ್ರಸಾದ ಮಾಡಿಸ್ಬಿಡೋಣ ಮತ್ತೆ ಬಾ. ಸಾರಿನ ತಾಯಿವ ರೈಸ್ ಬಡಿಸೇವು ಬರ್ರಿ.
ಏನೋ ಇದು ಚೌಟ ಕೈ ಬಿಟ್ಬಿಟ್ಟಲ್ಲ.
ಅಯ್ಯೋ ಗುರುಗಳ, ನೀವ ಅಂದ್ರಲ್ರಿ ಗಂಗಾದಾಗ ಬಿದ್ದಿದ್ ಏನೋ ಬಿಡಂಗಿಲ್ಲ ಅಂತೇಳಿ. ಉಂಗ್ರ ನುಂಗಿದಂಗ ಅದ್ನು ಮುರ್ಕಂಡ್ ಮುರ್ಕಂಡ್ ನುಂಗ್ಬಿಡ್ರಿ.
ಅಯ್ಯೋ, ಇದು ಒಳ್ಳೆ ಮನೆಗ್ ಬಂದಲ್ಲಪ್ಪ. ತಗಳವ ತಗ, ನಿನ್ನಂತ ಬುದ್ಧಿವಂತಿ ನನ್ ಜೀವನದಾಗ ನೋಡ್ಲಿ ಅವ್ವ.
ಹಾ, ಪ್ರಸಾದ ಮಾಡ್ರಿ ಗುರುಗಳೇ.
ಆಯ್ತು ಆಯ್ತು, ಚೌಟ್ ತಕೊಳವ, ಅದನ್ನ ಪ್ರಸಾದನ ತಿಂದು ಹೋಗ್ತೀವಿ ನೋಡಿ. ಶಿವ ಜಲ್ದಿ ಜಲ್ದಿ ತಿನ್ನರಿ ಶಿಷ್ಯ, ಎದ್ದು ಹೋಗೋಣ. ಇನ್ನಿದ್ದು ಏನೇನು ಇದು ಮಾಡ್ತಾರೆ ನಮ್ಮನ್ನು.
ಆಯ್ತು ಗುರುಗಳೇ, ಆಯ್ತು ಗುರುಗಳೇ.
ಈ ಕಥೆಯಿಂದ ಅರ್ಥ ಏನಂದ್ರ, ಗುರು ಕಾಯುವನು, ಬೇಡುವನಲ್ಲ, ಕಾಡುವನಲ್ಲ, ಪರಿಹಾರ ಮಾಡುವನು. ಹಾಗಾಗಿ ಸತ್ಯದ ದಾರಿ ತೋರುವನು. ಸಾದ ಭಾವದಿ ಸಾರವ ತಿಳಿದು ಭೇದ ಒಳಿದು ಅನುರಾಗದಿಂದ ಯಾರ ಬಾಧೆ ಗುಡದೆ ಭವರೋಗ ಅಳಿದು ಪರಿಪೂರ್ಣನಾಗಿ ಆಸೆ ಅಳಿದು ನಿರಾಸೆಯಲ್ಲಿ ನಿರುಕ್ತಿಯನ್ನು ಹೊಂದಿರತಕ್ಕಂಥವನೇ ಗುರು. ಹಾಗಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳಿದಂತೆ ಸತ್ಸಂಗತ್ವೇ ನಿತ್ಸಂಗತ್ವಂ, ನಿತ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಚ್ಚಲತತ್ವಂ, ನಿಚ್ಚಲ ತತ್ವೇ ಜೀವನ ಮುಕ್ತಿ ತೋರುವವನು ಗುರು. ಅದಕ್ಕೆ ಹೇಳ್ತಾರ ಪಂಡಿತರು ಮಹಾತ್ಮರು ಎಲ್ಲರೂ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲಿದ ಮುಕ್ತಿ. ಅದಕ್ಕೆ ನಿಮ್ಮೆಲ್ಲರಿಗೆ ಹೇಳೋದಿಷ್ಟೇ, ನಂಬಿಕೆ ಇರಲಿ, ಮೂಢನಂಬಿಕೆ ಬೇಡ.
ಬೇಡ.
ಕಾವಿ ಹಾಕಿದವ್ರು ಎಲ್ಲರೂ ಒಳ್ಳೆಯವ್ರು ಆಗಿರಲ್ಲ, ಎಲ್ಲರೂ ಕೆಟ್ಟವರು ಆಗಿರಲ್ಲ. ಭಕ್ತಿ ಇರ್ಲಿ, ಮೂಢನಂಬಿಕೆಗೆ ಜಾಸ್ತಿ ಎಲ್ಲರೂ ಮಾರು ಹೋಗ್ಬೇಡ್ರಿ ಅಂತ ಹೇಳಿ ಎಲ್ಲರಲ್ಲಿ ನಾವು ವಿನಂತಿ ಮಾಡ್ಕೊಂತೀವಿ. ಈ ವಿಡಿಯೋ ಮೂಲಕ ಎಲ್ಲರಿಗೂ ಅದನ್ನೇ ನಾವು ಮೆಸೇಜ್ ಕೊಡಕ್ ಮಾಡಿದ್ ವಿಡಿಯೋ. ನಿಮ್ಗೆ ಎಷ್ಟು ವಿಡಿಯೋ ಇಷ್ಟ ಆದ್ರ ದಯವಿಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್ಗೆ, ಮಾಡ್ರಿ, ಲೈಕ್ ಮಾಡ್ರಿ.
ಶೇರ್
ವಿಡಿಯೋದಲ್ಲಿ ಸಣ್ಣ ಪುಟ್ಟ ಏನಾದ್ರು ತಪ್ಪುಗಳಾದಲ್ಲಿ ಕ್ಷಮೆ ಇರ್ಲಿ.
ದಯವಿಟ್ಟು ಹೊಟ್ಟೆಗೆ ಹಾಕ್ಕೊಂಬಿಡ್ರಿ.
ನಮ್ಮ ಸಣ್ಣ ಏನೋ ಸಣ್ಣ ಸಣ್ಣ ಕಲಾವಿದರು, ನಿಮ್ಮ ಆರೈಕೆ ನಿಮ್ಮ ಆಶೀರ್ವಾದ ನಮ್ ನಮ್ಮ ಮೇಲೆ ಸದಾ ಇರ್ಬೇಕು. ನಮ್ದೇನೋ ಸಣ್ಣ ಪುಟ್ಟ ತಪ್ಪಾದ್ರ ಕ್ಷಮಿಸ್ರಿ ಅಂತ ಹೇಳ್ತೀವಿ. ದಯಮಾಡಿ ವಿಡಿಯೋ
ಹೀಗೆ ಅದೃಷ್ಟದ ಹಬ್ಬದ ಜೊತೆಗೆ ನಿಮ್ಮೆಲ್ಲರ ಸಹಕಾರ ಬಹುದೊಡ್ಡದಾಗಿತ್ತು. ಮತ್ತೊಂದು ಈ ಒಂದು ಕಥೆಯನ್ನ ತಮ್ಮ ಮುಂದೆ ತಗೊಂಬಂದೀವಿ. ಇದಕ್ಕೂ ಕೂಡ
ಅದಕ್ಕೆ ಸಹಾಯ ಮಾಡ್ದಂಗ ಅದಕ್ಕೆ ಎಷ್ಟು ಪ್ರೋತ್ಸಾಹ ನೋಡಿರೋ ಅದ್ರಂಗ ಇದಕ್ಕೂ ಪ್ರೋತ್ಸಾಹ ನೀಡ್ತೀರಿ ಅನ್ನೋ ಭರವಸೆ ನಮಗೂ ಐತಿ. ವಿಡಿಯೋ ಒಳಗೆ ಸಣ್ಣ ಪುಟ್ಟ ತಪ್ಪಾದ್ರೂ ಮೆಸೇಜ್ ಮಾಡ್ರಿ, ಅದನ್ನ ನಾವು ತಿದ್ಕೊಳಕ್ ಟ್ರೈ ಮಾಡ್ತೀವಿ. ಅಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತೀವಿ.
ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ ಮಾತೆ.